ವೀಕ್ಷಕರೇ ನಮಸ್ಕಾರ. ಇದು ನಿಮ್ಮ BG ಪ್ಲಸ್ ಪಕ್ಕಾ ಸುದ್ದಿ ಲೋಕಲ್ ವಾಹಿನಿ. ನಾನು ವಾಹಿನಿ ಸುದ್ದಿಗಾರ ಸಂಗಮೇಶ್ ಮುಸಿಗೇರಿ. ಸೋಮವಾರ ದಿನದ ತಾಲೂಕಿನ ಪ್ರಮುಖ ಸುದ್ದಿಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ತಪ್ಪದೇ ಕೊನೆಯವರೆಗೂ ವೀಕ್ಷಿಸಿ. ಇಷ್ಟವಾದಲ್ಲಿ ಲೈಕ್ ಬಟನ್ ಪ್ರೆಸ್ ಮಾಡಿ. ನಮ್ಮ ವಾಹಿನಿಯಿಂದ ನಿತ್ಯ ಪ್ರಸಾರವಾಗುವ ಸುದ್ದಿಗಳ ಮಾಹಿತಿ ತಿಳಿಯಲು ಸಬ್ಸ್ಕ್ರೈಬ್ ಆಗಲು ಹಾಗೂ ಬೆಲ್ ಐಕಾನ್ ಒತ್ತಿ. ಸುದ್ದಿಗಳ ವಿವರ. ದೋಟಿಹಾಳ್ 33 ಕೆವಿ ವಿದ್ಯುತ್ ವಿತರಣಾ ವ್ಯಾಪ್ತಿಯ ಪ್ರದೇಶದಲ್ಲಿ ಸೆಪ್ಟೆಂಬರ್ 4ರಂದು ವಿದ್ಯುತ್ ವ್ಯತ್ಯಯವಾಗಲಿದೆ. ತುರ್ತು ಕಾರ್ಯನಿರ್ವಹಣೆ ನಿಮಿತ್ತ ಕುಷ್ಟಗಿ ತಾಲೂಕಿನ ದೋಟಿಹಾಳ್ 33 ಕೆವಿ ವಿದ್ಯುತ್ ವಿತರಣಾ ಕೇಂದ್ರದ ವ್ಯಾಪ್ತಿಯ ಪ್ರದೇಶಗಳಲ್ಲಿ ಸೆಪ್ಟೆಂಬರ್ 4, ಅಂದರೆ ಬುಧವಾರ ಬೆಳಗ್ಗೆ 10ರಿಂದ ಸಂಜೆ 5 ಗಂಟೆಯವರೆಗೆ ವಿದ್ಯುತ್ ವ್ಯತ್ಯಯ ಉಂಟಾಗಲಿದೆ. ಈ ಕುರಿತು ಇಲ್ಲಿಯ ಜೆಸ್ಕಾಂ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಹೊರಡಿಸಿರುವ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. 33 ಕೆವಿ ವಿದ್ಯುತ್ ವಿತರಣಾ ಉಪಕೇಂದ್ರ ದೋಟಿಹಾಳದಿಂದ ವಿದ್ಯುತ್ ಸರಬರಾಜುಗೊಳ್ಳುವ ಗ್ರಾಮಗಳಾದ ದೋಟಿಹಾಳ್, ಕೇಸೂರ್, ಟೆಕ್ಕಳಕಿ, ಕ್ಯಾದಿಗುಪ್ಪ, ಟೋಲ್ಗೇಟ್ ಮತ್ತು ಮುದೇನೂರ್, ಬಿಜ್ಗಲ್, ಮೆಣಸಗೇರ, ತೊಣಸಿಹಾಳ್, ಗೋತಗಿ, ಮಾಟೂರು, ಜಾಲಿಹಾಳ್, ರಾವಣಕಿ, ಸಿರುಗುಂಪಿ, ಬಳುಟಗಿ, ಬನ್ನಟ್ಟಿ, ಮೇಗೂರು, ಬೆಂಚಮಟ್ಟಿ, ಮುದ್ದಲಗುಂದಿ, ಕೂಡ್ಲೂರು, ಹೆಸರೂರು, ಬೋದೂರು, ಬೋದೂರು ತಾಂಡ, ಎಂ ಬಸಾಪುರ್, ಕೆ ಗೋನಾಳ್, ಗುಡದೂರು, ಟೆಂಗುಂಟಿ, ಕಡೆಕೊಪ್ಪ, ತೆಗ್ಗಿಹಾಳ್, ನಡುವಲಕೊಪ್ಪ, ಕಲಕೇರಿ, ತಿಮ್ಮನಹಟ್ಟಿ ಹಾಗೂ ಇತರೆ ಸುತ್ತಮುತ್ತಲಿನ ಗ್ರಾಮಗಳು ಹಾಗೂ ಕೃಷಿ ಪಂಪ್ಸೆಟ್ ಪ್ರದೇಶಗಳಲ್ಲಿ ವಿದ್ಯುತ್ ವ್ಯತ್ಯಯವಾಗಲಿದ್ದು, ಸಾರ್ವಜನಿಕರು ಸಹಕರಿಸಬೇಕು ಎಂದು ಕೋರಿದ್ದಾರೆ. ಸೂಚನೆ: ತುರ್ತು ಕಾರ್ಯನಿರ್ವಹಣೆ ನಿಮಿತ್ತ ಕೈಗೊಂಡಿರುವ ಕಾರ್ಯ ಬೇಗನೆ ಮುಕ್ತಾಯಗೊಂಡರೆ ಯಾವುದೇ ಸಮಯದಲ್ಲಿ ವಿದ್ಯುತ್ ಸರಬರಾಜು ಮಾಡಲಾಗುತ್ತದೆ. ಹಾಗಾಗಿ ಸಾರ್ವಜನಿಕರು ಯಾವುದೇ ತರಹದ ವಿದ್ಯುತ್ ದುರಸ್ತಿ ಕಾರ್ಯ ಮಾಡಬಾರದು ಎಂದು ಕೋರಿರುವ ಜೆಸ್ಕಾಂ ಅಧಿಕಾರಿಗಳು, ಒಂದು ವೇಳೆ ವಿದ್ಯುತ್ ಅಪಘಾತ ಸಂಭವಿಸಿದ್ದಲ್ಲಿ ಕಂಪನಿ ಜವಾಬ್ದಾರಿಯಾಗಿರುವುದಿಲ್ಲ ಎಂದು ಪ್ರಕಟಣೆಯಲ್ಲಿ ಎಚ್ಚರಿಕೆ ನೀಡಿದ್ದಾರೆ. ಪಿಎಂ ಹೊಸ ಕಾರ್ಯಕ್ರಮಗಳ ಅನುಷ್ಠಾನ ಸಮಿತಿಗೆ ಕುಷ್ಟಗಿಯ ರೈತ ಹೋರಾಟಗಾರ ನಜೀರುದ್ದೀನ್ ಮುಲಿಮನಿ ನಾಮನಿರ್ದೇಶನ. ಪ್ರಧಾನಮಂತ್ರಿ ಹೊಸ 15 ಅಂಶಗಳ ಕಾರ್ಯಕ್ರಮಗಳ ಅನುಷ್ಠಾನ ಸಮಿತಿಗೆ ರಾಜ್ಯದ ಹಲವು ಜಿಲ್ಲೆಗಳಿಂದ ನಾಮನಿರ್ದೇಶನ ಮಾಡಿದ್ದು, ಕುಷ್ಟಗಿಯ ರೈತ ಸಂಘಟನೆ ಹೋರಾಟಗಾರ ಮಹಮ್ಮದ್ ನಜೀರುದ್ದೀನ್ ತಂದೆ ಅಬ್ದುಲ್ ರಹೀಂ ಮುಲಿಮನಿ ಸೇರಿದಂತೆ ಕೊಪ್ಪಳ ಜಿಲ್ಲೆಯಿಂದ ಆರು ಜನ ಸದಸ್ಯರನ್ನು ನಾಮನಿರ್ದೇಶನ ಮಾಡಲಾಗಿದೆ.
ಕರ್ನಾಟಕ ಸರ್ಕಾರದ ಅಲ್ಪಸಂಖ್ಯಾತ ಕಲ್ಯಾಣ ಮತ್ತು ವಕ್ಫ್ ಇಲಾಖೆ ಸರ್ಕಾರದ ಅಧೀನ ಕಾರ್ಯದರ್ಶಿ ನಾಗರಾಜ್ ಅವರು ರಾಜ್ಯ ಸರ್ಕಾರದ ಶಿಫಾರಸಿನಂತೆ ನೇಮಕ ಮಾಡಿದ್ದಾರೆ. ಕೊಪ್ಪಳ ಜಿಲ್ಲೆಯಿಂದ ಕುಷ್ಟಗಿಯ ಮೊಹಮ್ಮದ್ ನಜೀರುದ್ದೀನ್ ತಂದೆ ಅಬ್ದುಲ್ ರಹೀಂ ಮುಲಿಮನಿ ಸೇರಿದಂತೆ ಪ್ರಶಾಂತ್ ತಂದೆ ಸುಬ್ಬಣ್ಣ ದೇಸಾಯಿ ಮಾದಿನೂರು, ಮೆಹಬೂಬ್ ಪಾಷಾ ಮಾನ್ವಿ, ಮಾಜಿ ನಗರಸಭೆ ಕೊಪ್ಪಳ, ಕಾರಟಗಿ ತಾಲೂಕಿನ ಬೇವನಾಳ್ ಗ್ರಾಮದ ಸಮೀನಾ ಬೇಗಂ ಗಂಡ ಮೆಹಬೂಬ್ ಪಾಷಾ, ಯರಡೋಣ ಗ್ರಾಮದ ಎಂ ಮದರ್ವಲಿ ತಂದೆ ರಾಜಸಾಬ್, ಸಿದ್ದಾಪುರ್ ಗ್ರಾಮದ MD Siraj ತಂದೆ ಹಿರೇದಾದಾ ಸಾಬ್ ಅವರನ್ನು ನಾಮನಿರ್ದೇಶನ ಮಾಡಲಾಗಿದೆ ಎಂದು ರಾಜ್ಯ ಸರ್ಕಾರ ಹೊರಡಿಸಿದ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಐತಿಹಾಸಿಕ ಕೋಟಿಲಿಂಗುಗಳ ಪುರ ಸೋಮೇಶ್ವರ ದೇವಸ್ಥಾನದ ಮಹಾರಥೋತ್ಸವ ಸಂಜೆ ಸಹಸ್ರಾರು ಭಕ್ತರ ನಡುವೆ ಭಕ್ತಿ ಸಡಗರದೊಂದಿಗೆ ಜರುಗಿತು. ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಪತ್ನಿ ಲಕ್ಷ್ಮೀದೇವಿ ಸಮೇತ ಪೂಜೆ ಸಲ್ಲಿಸಿ ಸೋಮೇಶ್ವರ ಉತ್ಸವ ಮೂರ್ತಿ ಇರಿಸಿದ ಮಹಾರಥೋತ್ಸವಕ್ಕೆ ಚಾಲನೆ ನೀಡಿದರು. ಈ ವೇಳೆ ಗ್ರೇಡ್ 2 ತಹಸೀಲ್ದಾರ್ ಮುರಳೀಧರ್ ಮುಕ್ತೇದಾರ್, ಕಂದಾಯ ನಿರೀಕ್ಷಕ ಶರಣಪ್ಪ ದಾಸರ್, ಕಾಂಗ್ರೆಸ್ ಯುವ ಮುಖಂಡ ದೊಡ್ಡ ಬಸನಗೌಡ ಬಯ್ಯಾಪುರ್, ಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರು, ಸುತ್ತಮುತ್ತಲಿನ ಗ್ರಾಮಗಳ ಹಿರಿಯರು ಭಾಗಿಯಾಗಿದ್ದರು. ಭಜನೆ, ಸಕಲ ವಾದ್ಯ ವಾದನಗಳೊಂದಿಗೆ ರಥಬೀದಿಯಲ್ಲಿ ಸಾಗಿದ ತೇರಿಗೆ ಸಹಸ್ರಾರು ಭಕ್ತರು ಹಾಗೂ ದಾಂಪತ್ಯ ಜೀವನಕ್ಕೆ ಪಾದಾರ್ಪಣೆ ಮಾಡಿದ ನವದಂಪತಿಗಳು ಉತ್ತತ್ತಿ ಹೂವು ಹಣ್ಣು ಎಸೆದು ಸಂಭ್ರಮಿಸಿದರು. ಕುಷ್ಟಗಿ ಪಟ್ಟಣ ಸೇರಿ ಸುತ್ತಲಿನ ಗ್ರಾಮೀಣ ಪ್ರದೇಶಗಳಲ್ಲಿ ಸಂಜೆಯಿಂದ ಸುಮಾರು 2 ಗಂಟೆಗಳ ಕಾಲ ಮಳೆಯಾಗಿದ್ದು, ಕೆಲವೆಡೆ ಸಂಚಾರ ಅಸ್ತವ್ಯಸ್ತಗೊಳಿಸಿದೆ. ಮಣ್ಣಿನ ಮನೆ ಹಾಗೂ ತಗ್ಗು ಪ್ರದೇಶಗಳಲ್ಲಿ ವಾಸವಾಗಿರುವ ನಿವಾಸಿಗಳು ಮುಂಜಾಗ್ರತೆ ವಹಿಸಿ ಸುರಕ್ಷಿತ ಸ್ಥಳಗಳಲ್ಲಿರುವಂತೆ ಕಂದಾಯ ಹಾಗೂ ಪುರಸಭೆ ಅಧಿಕಾರಿಗಳು ತಿಳಿಸಿದ್ದಾರೆ.